ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಕೆಲಸದ ಅಪ್ಡೇಟ್ ಕೊಟ್ಕೊಂಡು ನನಗೆ ಗೊತ್ತಿರೋ ವಿಷಯಗಳು ನಿಮ್ಮೊಂದಿಗೆ ನಾನು ಹೇಳ್ಕೊಂಡು ಹೋಗ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದೆ ನೋಡಿ. ಫಸ್ಟ್ ಮಧ್ಯ ಮಧ್ಯೆ ನನಗೆ ಗೊತ್ತಿರೋ ಟಿಪ್ಸೆಲ್ಲ ನಿಮ್ಗೆ ಹೇಳ್ಕೊಂಡು ಬರ್ತೀನಿ. ನೋಡಿ, ಇವಾಗ ಗಾರ್ಡನಲ್ಲಿ ಪ್ರ ಯಾವೂ ಇಲ್ಲ. ಚೆಂಡು ಹೂವಿನ ಗಿಡ ಕಿತ್ತಾಕ್ಬಿಟ್ನಲ್ವ, ಅದರಿಂದ ಹೂವುಗಳು ಯಾವೂ ಇಲ್ಲ. ಬರೀ ಇದೊಂದು ಸೌಗಂಧಿಕ ಪುಷ್ಪ ಒಂದು ಬಿಡುತ್ತೆ. ನಿಂಬೆ ಗಿಡ ಸ್ವಲ್ಪ ನಾನು ಊರಿಂದ ಬಂದ ತಕ್ಷಣ ಸ್ವಲ್ಪ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿದ್ನಲ್ವ, ಇವಾಗ ಅದು ಹೊಸ ಚಿಗುರು ಬರ್ತಾಯಿದೆ. ಆಮೇಲೆ ಇದು ದೊಡ್ಡ ಪಾಟಲ್ಲಿ ಚಪ್ರದವರೆಕಾಯಿ ಗಿಡ ಕಿತ್ಬಿಟ್ಟು ಕೆಳಗೆ ಹಾಕಿದ್ವಲ್ಲ, ಅದು ಬೇರು ಅದರೊಳಗೆ ಇತ್ತಲ್ಲ, ಮತ್ತೆ ಚಿಗುರು ಬಿಡ್ತಾ ಇದೆ. ಚಿಗುರು ಬಿಟ್ಟು ಹಬ್ಬಕ್ಕೆ ಹೋಗ್ತಾ ಇದೆ ಬಳ್ಳಿ. ಆದರೆ ಇವಾಗ ಹಬ್ಸೋಕ್ಕಾಗಲ್ಲ ಅದು. ಸುಮ್ಮನೆ ನಾನು ಅದು ಪೂರ್ತಿ ಕಿತ್ತಾಕಕ್ಕೆ ಮನಸ್ಸಿಲ್ಲದೆ ಸುಮ್ಮನೆ ಹುಳ ಬಂದಿರೋ ಎಲೆ ಮಾತ್ರ ಕೀಳ್ತಾ ಇದ್ದೀನಿ. ಇವಾಗ ಎಲ್ಲನ ಬೇರೆ ಕಡೆ ಇಟ್ಟು ಹಿಂದ್ಗಡೆ ಹಬ್ಸಿದ್ರೂ ಮತ್ತೆ ಅಲ್ಲಿ ಕೆಳಗಡೆ ಮಡ್ಡಿ ಮಾಡ್ಬೇಕಾದ್ರೆ ತೆಗೀತಾರೆ. ಅದರಿಂದ ಇದನ್ನು ಹಬ್ಸೋದು ಬೇಡ, ಕಿತ್ತಾಕೋದು ಬೇಡ, ಸುಮ್ಮನೆ ಅದರಲ್ಲೇ ಎಷ್ಟು ದಿನ ಇರುತ್ತೋ ಇರಲಿ ಅಂತ ಇದ್ದೀನಿ. ಇಲ್ಲಿ ಸಾಲು ಸಾಲು ಇಟ್ಟಿರೋವಲ್ಲ ನಾವು ಪಿಲ್ಲರ್ಗೆ ಒಂದು ಕರೆಕ್ಟಾಗಿ ಒಂದು ಚೌಕು ಒಂದು ಆ ಥರ ಮಡ್ಡಿ ಮಾಡೋಕ್ಕೆ ಬಿಟ್ಕೊಡ್ಬೇಕು. ಅಲ್ಲಿ ಒಂದು ಮೂರು ನಾಲ್ಕು ಪಾಂಟು ಪಾಟ್ ಸಾರಿ ಮೂರು ನಾಲ್ಕು ಪಾಟ್ಗಳು ಎಕ್ಸ್ಟ್ರಾ ಬರುತ್ತೆ ಅವ್ರ ಕೆಲಸಕ್ಕೆ. ಆ ಪಾಟೆಲ್ಲ ಒಳಗಡೆ ಇಡಬೇಕು. ಅದನ್ನು ಒಳಗಡೆ ಇಡೋಷ್ಟೊತ್ತಿಗೆ ನಾವು ಅವ್ರನ್ನ ಇಡೋಕ್ಕೆ ಜಾಗ ಮಾಡ್ಕೋಬೇಕು. ಮಾಡ್ಕೋಬೇಕಾದ್ರೆ ನಾನು ಜಾಗ ಮಾಡೋಕ್ಕಿಂತ ಮುಂಚೆನೇ ಗಿಡಗಳು ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಒಂದು ಕಡೆ ಸೇರಿಸ್ಕೊಂಬಿಡೋಣ ಅಂತ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮೂರು ನಾಲ್ಕು ತಿಂಗಳ ಮೇಲೇ ಆಯಿತು, ಮಣ್ಣನ್ನು ಲೂಸ್ ಮಾಡಿಲ್ಲ. ಅದ್ರಾಗೆ ಒಂದೊಂದು ಪಾಟಲ್ಲಾದರೆ ಮಣ್ಣೆಲ್ಲ ಪಾಚಿ ಕಟ್ಬಿಟ್ಟಿದೆ, ಆಮೇಲೆ ಮಣ್ಣೇ ಕಾಣ್ದಂಗೆ ಕಳೆ ಬೆಳೆದಿದೆ. ಅದರಿಂದ ಅದನ್ನೆಲ್ಲ ಮಾಡಿ ಒಂದು ಕಡೆಯಿಂದ ಜೋಡಿಸ್ಕೊಂಬಂದ್ರಿಗಿನ ನಾನು ನೆಕ್ಸ್ಟ್ ಎಲ್ಲ ಕೆಲಸ ಮುಗಿದಾಗ ನನಗೆ ಕೆಲಸ ಈಸಿ ಆಗುತ್ತೆ. ಇಲ್ಲಾಂದರೆ ಇನ್ನೂ ಒಂದು ಎರಡು ಮೂರು ತಿಂಗಳಾದರೆ ಅದು ಇನ್ನೂ ಗಿಡಗಳೆಲ್ಲ ಫುಲ್ ಹಾಳಾಗೋಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಬದನೆ ಗಿಡ ಹೋಗಿರೋದೆಲ್ಲ ಒಣಗಿರೋ ತೆಗ್ದಾಕ್ಬಿಟ್ಟು ಒಣಗಿರೋ ಕ ಕಡ್ಡಿ ಇದ್ದಿದ್ದು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬದನೆ ಗಿಡ ಏನು ಹೊಸ್ವಿಲ್ಲ, ಹಳೆವೇ ಇದ್ದಷ್ಟು ದಿನ ಇರಲಿ ಅಂತ ಮಾಡಿದ್ದೀನಿ. ಒಂದು ಮೂರು ನಾಲ್ಕು ಅಥವಾ ಐದು ಗಿಡ ಇರ್ಬೋದು ಅಷ್ಟೇ. ಮೂರು ನಾಲ್ಕು ಪ ನೀರಿನ ಬಾಟ್ಲಲ್ಲಿದ್ದಾವೆ, ಇನ್ನೊಂದೆರಡು ಪಾಟಲ್ಲಿದ್ದಾವೆ. ಆಮೇಲೆ ಎಲೆ ಬಳ್ಳಿ ಅಂತೂ ಇಲ್ಲೇ ಇದೆ, ಯಶ ಸದ್ಯ ಬದುಕಿದ್ರೆ ಸಾಕು ಅಂತ. ಆಮೇಲೆ ಹಣ್ಣಿನ ಗಿಡಗಳು ಸೇವ್ ಮಾಡ್ಕೋಬೇಕು. ನಾನು ಊರಿಂದ ತಂದಿರೋವು ರೀಪಾಟ್ ಮಾಡಿಲ್ಲ. ಅದಕ್ಕೆ ಮಣ್ಣೊಂದೇ ಲೂಸ್ ಮಾಡಿಬಿಟ್ಟು ದೊಡ್ಡ ದೊಡ್ಡ ಪಾಟಲ್ಲೇ ಅವು ಕವರು ಕವರ್ ಸಮೇತ ತಂದಿರ್ತೀವಲ್ವ ನರ್ಸರಿಯಿಂದ, ಅದೇ ಥರ ಇಟ್ಟಿದ್ದೀನಿ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೆ ನಾನು, ಕ್ಲೀನ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಪಾಟಲ್ಲಿ ಯಾವ ಥರ ಬೆಳೆದಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಮಾಡುವಾಗ ನಾನು ಕ್ಲೀನ್ ಮಾಡ್ಬೇಕಾದ್ರೆ ವಿಡಿಯೋ ಮಾಡಲಿಲ್ಲ, ಕ್ಲೀನ್ ಆದಮೇಲೆ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ಇಲ್ಲಿ ಮಲ್ಲಿಗೆ ಗಿಡ ಒಂದು, ಅದ್ರ ಕೆಳಗಡೆ ನೋಡಿ ನೀವು ಮಣ್ಣೇ ಕಾಣಿಸಲ್ಲ, ಆ ಥರ ಬೆಳೆದಿದೆ ಅದು ಕಳೆ. ಅದನ್ನೆಲ್ಲ ನಾವು ಬೇರು ಸಮೇತ ಕಿತ್ತಾಕಬೇಕು, ಇಲ್ಲಾಂದರೆ ಆ ಗಿಡ ಬೆಳೀತಾ ಈ ಗಿಡ ಬೆಳೆಯಲ್ಲ. ನೋಡಿ, ಹಣ್ಣಿನ ಗಿಡ ಎಲ್ಲ ನಾನು ಮಣ್ಣೊಂದೇ ಸ್ವಲ್ಪ ಕೆದಕ್ಬಿಟ್ಟು ಕವರಲ್ಲೇ ಕೆದಕ್ಬಿಟ್ಟು ಇಟ್ಟಿದ್ದೀನಿ. ಈ ಧರ್ಮಕೋಲ್ ಬಾಕ್ಸ್ ಇದೆಯಲ್ಲ, ಅಲ್ಲೇವರೆಗೂ ಕ್ಲೀನ್ ಮಾಡ್ಕೊಂಡೆ. ಇದು ಸ್ಟಾರ್ ಫ್ರೂಟು ಎಲ್ಲ ಎಲೆ ಎಲ್ಲ ಇದು ಹೂವು ಎಲ್ಲ ಉದುರೋಯ್ತು. ಉದುರೋದ್ರೂ ಪರವಾಗಿಲ್ಲ, ಗಿಡ ಬದುಕಿದ್ರೆ ಸಾಕು ಅನಿಸುತ್ತೆ. ಇದು ಅಲ್ಮಂಡ ಬಿಟ್ಮೇಲೆ ಬಂದಮೇಲೆ ಒಂದು ಮೂರು ಹೂವು ಬಿಡ್ತು, ಮತ್ತು ಇವಾಗ ಇಲ್ಲ, ಅದೇ ಟೈಮೋ ಏನೋ ಗೊತ್ತಿಲ್ಲ. ಒಟ್ಟು ಗಿಡಗಳು ನಾನು ರೀಪಾಟ್ ಮಾಡೋಕ್ಕೆ ಹೋಗಿಲ್ಲ, ಎಲ್ಲ ಕೆಲಸ ಆಗೋವರೆಗೂ ಅದು ಮೂರು ತಿಂಗಳಾಗಲಿ ನಾಲ್ಕು ತಿಂಗಳಾಗಲಿ ಅದರಲ್ಲೇ ಇರಲಿ ಅಂತ ಬಿಟ್ಟಿದ್ದೀನಿ. ಯಾಕೆಂದರೆ ರೀಪಾಟ್ ಮಾಡಿ ಆವಾಗ ಆ ಕಡೆ ಇಡಬೇಕಾದ್ರೆ ಕದಲಿಸ್ಬಿಟ್ರೆ ಹೊಸ್ದಾಗಿ ಇನ್ನೂ ಬೇರೆ ಇಳ್ಕೊಂಡಿರಲ್ಲ, ಆವಾಗ ಗಿಡಗಳು ಹೋಗೋ ಚಾನ್ಸ್ ಇರುತ್ತೆ ಅಂತೇಳ್ಬಿಟ್ಟು ನಾನು ಹಣ್ಣಿನ ಗಿಡ ರಿಪಾಟ್ ಮಾಡೋಕ್ಕೋಗಲ್ಲ. ಸಾರಿ, ಮೊದಲು ತೋರಿಸಿದ್ದು ಲಿಚಿ ಗಿಡ, ಇದು ಸ್ಟಾರ್ ಫ್ರೂಟು, ಹೂವು ಎಲ್ಲ ಉದುರೋಗಿದೆ. ಆಮೇಲೆ ಇಲ್ಲಿ ಅಂತೂ ತುಂಬ ಅಧ್ವಾನವಾಗಿದೆ, ಗಿಡಗಳು ಎಲ್ಲ ಸೇರಿಬಿಟ್ಟಿದ್ದಾವೆ. ಅವು ಯಾವಾಗ ಅವ್ರಿಗೆ ಯಾವ ಕೆಲಸ ಮಾಡೋಕ್ಕೆ ಜಾಗ ಇರಲ್ವೋ ಅಲ್ಲಿರೋವೆಲ್ಲ ತಂದಿಟ್ಟಿರ್ತಾರೆ. ಇವನ್ನೊಂದು ಸ್ವಲ್ಪ ಸೇ ಕ್ಲೀನ್ ಮಾಡ್ಕೊಂಡು ನಾನು ಬೇಕಾಗಿರೋ ಗಿಡಗಳು ಒಂದು ಕಡೆ ಇಟ್ಟು ಬೇಡದೇ ಇರೋದು ಏನು ಬೆಳೆದೇ ಇರೋ ಪಾಟ್ಗಳೆಲ್ಲ ಖಾಲಿ ಮಾಡ್ಕೊತೀನಿ. ಗ್ರೋ ಬ್ಯಾಗು ಇವು ಚಿಕ್ಕ ಚಿಕ್ಕವು, ಇದು ಮೂರು ಚೆಂಡು ಹೂವಿನ ಗಿಡ ಇತ್ತು ಇದರಲ್ಲಿ. ಅವನ್ನ ನಾನು ಬೇರೆ ಹೂವಿನ ಗಿಡ ತಂದು ಕೊಟ್ಟಿದ್ರು ಯಾರೋ, ಆ ಹೂವಿನ ಹೆಸ್ರು ಗೊತ್ತಿಲ್ಲ ನನಗೆ, ಪವಿತಾ ಅನ್ನೋರು. ಅವನ್ನ ರಿಪಾಟ್ ಮಾಡ್ಕೊಂಡೆ, ಕೆಲಸ ಮಾಡ್ಕೊಳ್ಳೋವಾಗಲೇ ರಿಪಾಟ್ ಮಾಡ್ಕೊಂಡೆ. ಯಾಕೆಂದರೆ ಪಾಟಲ್ಲಿತ್ತು, ಅದರಲ್ಲಿ ಒಂದು ಬುಟ್ಟಿ ಬೇರೆ ಇತ್ತು. ತುಂಬ ದಿನ ಬಿಟ್ಟರೆ ಬಿಟ್ಟರೆ ಗಿಡ ಹೋಗುತ್ತೆ ಅಂತ ಆ ಬುಟ್ಟಿ ಕಟ್ ಮಾಡಿ ಅವನ್ನ ರಿಪಾಟ್ ಮಾಡ್ಕೊಂಡಿದ್ದೀನಿ. ಆವಾಗ ಲಾಸ್ಟಲ್ಲಿ ಅದು ಮಾಡಿದ್ದು, ಅವು ಹಂಗೆ ಕೆಳಗಡೆ ಇಟ್ಟೋದೆ. ಇದರಲ್ಲಿ ಎರಡು ದಿನದ ಕೆಲಸ ತೋರಿಸ್ತೀನಿ. ಇದು ಮೊದಲ ದಿನ ಮಾಡಿದ್ದು. ಇದೆಲ್ಲ ಮಾಡಿಬಿಟ್ಟು ಕ್ಲೀನ್, ದಾಸವಾಳ ಒಂದು ಲೈನ್ ಕ್ಲೀನ್ ಮಾಡಿ ಇವಾಗ ನೋಡ್ತಿದ್ನಲ್ವ ಧರ್ಮಕೋಲ್ ಬಾಕ್ಸು ಅಲ್ಲಿವರೆಗೂ ಮಾಡ್ಕೊಂಬಿಟ್ಟು ಆ ಗಿಡ ರೀಪಾಟ್ ಮಾಡ್ಕೊಂಡು ಆಮೇಲೆ ವಿಡಿಯೋ ಮಾಡಿರೋದು ನಾನು. ಅದಾದಮೇಲೆ ಸ ಮಾರನೇ ದಿನದಿಂದ ಮತ್ತೆ ನಾನು ಇವಾಗ ಮಾಡಿದ ಕೆಲಸ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಪಾಟಲ್ಲಿ ಮಣ್ಣು, ನೀರು ಮೂರ್ನಾಲ್ಕು ಕಟಿಂಗ್ ಇಟ್ಟಿದ್ನಲ್ವ, ರಿಪಾಟ್ ಮಾಡಿ ನಾಲ್ಕೈದು ತಿಂಗಳ ಮೇಲೇ ಆಯಿತು ಅನಿಸುತ್ತೆ ಇದು ಕಟಿಂಗ್ ಇಟ್ಟು. ಅದು ಮಣ್ಣೆಲ್ಲ ಪಾಚಿ ಕಟ್ಟಿದೆ ನೋಡಿ ಮೇಲ್ಗಡೆ. ಆ ಥರ ಪಾಚಿ ಕಟ್ಟಿದರೆ ಬೇರ್ಗೆ ಗಾಳಿ ಆಡಲ್ಲ. ಇವಾಗ ಆ ಪಾಚಿ ಎಲ್ಲ ತೆಗಿಬೇಕು ನಾವು. ಇವಾಗ ನಾಲ್ಕು ತಿಂಗಳಿಂದ ಸುಮ್ಮನೆ ನೀರು ಹಾಕ್ತಾನೆ ಇರ್ತಾರಲ್ವ, ಅದರಿಂದ ಅಂದ ಹಂಗಾಗುತ್ತೆ. ಮಣ್ಣು ನೋಡಿ ನೀರು ಹಾಕಿಲ್ಲ ಇವತ್ತು, ಆದರೂ ಎಷ್ಟು ಒದ್ದೆ ಒದ್ದೆ ಇದೆ, ನೀರೇ ಆರಲ್ಲ ಆ ಥರ ಪಾಚಿ ಕಟ್ಕೊಂಬಿಟ್ರೆ. ಅದರಿಂದ ಆ ಪಾಚಿ ಎಲ್ಲ ತೆಗಿಬೇಕು ಬೇರು ಇಳ್ಕೊಳ್ಳೋಕ್ಕೆ. ನಾವು ಇದಕ್ಕೆ ಗಾಳಿ ಆಡೋಕ್ಕೆ ಇದು ಮಾಡಬೇಕು, ಅದಕ್ಕೆ ಆ ಪಾಚಿ ಎಲ್ಲ ತೆಗಿತಾ ಇದ್ದೀನಿ. ಇದು ಕೈ ಚಿಕ್ಕ ಪಾಟ್ ಅಲ್ವಾ, ಬರೀ ಒಂದು ಬೆರಳಲ್ಲಿ ತೆಗಿತೀನಿ, ಯಾಕೆಂದರೆ ಕಟಿಂಗ್ ಇಟ್ಟಿರೋದಲ್ವ, ನಾವೇನಾರು ಟೂಲ್ಸ್ ಹಾಕಿದ್ರಕಿನ್ನ ಬೇರು ದೆಬ್ಬೆ ತಿನ್ನುತ್ತೆ ಅನ್ನೋ ಇದಕ್ಕೆ ನಾನು ಕೈಯಲ್ಲೇ ಅದನ್ನು ಪಾಚಿ ಎಲ್ಲ ಮೇಲ್ಗಡೆದು ಮೆತ್ತಗೆ ಎಳ್ಕೊಂಡು ಈ ಥರ ಗೊಬ್ಬರ ಇದು ಒಣಗಿರೋ ಎಲೆ ಎಲ್ಲ ಕಿತ್ತಾ ಇದ್ದೀನಲ್ಲ ವೇಸ್ಟೆಲ್ಲ, ಆಗ ಆ ಬಕೆಟಲ್ಲಿ ಹಾಕ್ತೀನಿ. ಹಾಕ್ಬಿಟ್ಟು ಆ ಮಣ್ಣು ಒಂಚೂರು ಲೂಸ್ ಮಾಡಬೇಕು. ಯಾವುದಾನ ಚೂಪಾಗಿ ಕಡ್ಡಿ ಇರೋದ್ರಲ್ಲಿ ಚಿಕ್ಕ ಪಾಟುಗಳು ಕ್ಲೀನ್ ಮಾಡೋದು ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಂದು ಕಡ್ಡಿ ಥರ ಇರುತ್ತೆ ಕಬ್ಬಿಣದ್ದು, ಅದರಲ್ಲೇ ಸಣ್ಣಗೆ ಒಂಚೂರು ಚುಚ್ಚಿ ಚುಚ್ಚಿ ಕೆಳಗಡೆ ಗಾಳಿ ಹೋಗಂಗೆ ಮಾಡಬೇಕು. ಆಮೇಲೆ ಮಣ್ಣೇನಾದ್ರು ಬೇಕು ಅಂದರೆ ಮಣ್ಣು ಹಿಡಿಬೇಕು. ನಾನಿಲ್ಲಿ ಚೂಪಂದೇನೂ ಸಿಗಲಿಲ್ಲ, ಚಿಕ್ಕದು ಕತ್ರಿ ಇತ್ತು. ಆ ಕತ್ರಿ ಹಿಂದೆಯಿಂದ ಮ ನಾನು ಈ ಥರ ಲೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನಿಮಗೆ ಯಾವ್ದಾದ್ರು ಚಿಕ್ಕ ಚೂಪಿದ್ದರೆ ಆ ಥರ ಹಿಂಗೆ ಮಣ್ಣು ಲೂಸ್ ಮಾಡಿ, ಎಷ್ಟು ಚಿಕ್ಕ ಪಾಟಲ್ಲೂ ನಾವು ಗಾಳಿ ಆಡಂಗೆ ಮಾಡಲೇಬೇಕು, ಇಲ್ಲಾಂದರೆ ಅವು ಮುಂದೆ ಬೇರು ಇಳ್ಕೊಂಡು ನಾವು ಮುಂದೆ ಚಿಗುರಲ್ಲ. ಅದು ಅಲ್ಲದೆ ಇವಾಗ ದಾಸವಾಳ ಏನು ಅಷ್ಟು ಚಿಗುರದೇ ಇದ್ರೂ ಅದರಲ್ಲಿ ಇನ್ನೂ ಒಂಚೂರು ಬೆಳೆಯೋಕೆ ಆಸ್ಪದ ಆಗುತ್ತೆ ನೋಡಿ. ಇದು ಇದರಲ್ಲಿ ತೋರಿಸ್ತೀನಿ, ಇದು ಮಲ್ಲಿಗೆ ಕಟಿಂಗು. ಇದರಲ್ಲಿ ಒಂಥರ ಸೊಪ್ಪು ಬೆಳೆದಿದೆ ನೋಡಿ. ಆ ಕಡೆ ಇದರಲ್ಲಾದರೂ ಅದರಲ್ಲಿ ಯಾವ ಕಟಿಂಗ್ ಇಟ್ಟಿದ್ದೆ ಏನಿದೆ ಅನ್ನೋದೇ ಗೊತ್ತಾಗಲ್ಲ, ಬರೀ ಈ ಸೊಪ್ಪು. ಇದು ಬೇರು ಸಮೇತ ತೆಗಿಬೇಕು. ಇದು ಕೆಳಗಡೆ ಮೇಲ್ಗಡೆ ಎಷ್ಟಿದೆಯೋ ಅದರ ನಾಲ್ಕರಷ್ಟು ಬೇರೆ ಎಳ್ಕೊಂಡಿರುತ್ತೆ. ಆವಾಗ ಅದಕ್ಕೆ ಅದನ್ನು ಬೇರೆ ಬೆಳೆಯೋಕ್ಕೆ ಬಿಡಲ್ಲ. ಇದು ಸೊಪ್ಪೇ ಆದ್ರೂ ನಾವು ಅದನ್ನು ಎಲ್ಲಿ ಬೇಕೋ ಅಲ್ಲಿ ಬೆಳೆಯುತ್ತೆ. ಇದು ಇದು ಗೋಣಿ ಸೊಪ್ಪು ಅಂತಾರೆ, ಅದೇ ಜಾಸ್ತಿನೇ ಬೆಳೆಯುತ್ತೆ. ನಾವು ನಾವು ಹಾಕದೇ ಇದ್ರೂ ಮಣ್ಣಲ್ಲಿ ಬೀಜ ಉಟ್ಕೊಂಡು ಅದೇ ಬೆಳೀತಾ ಇರುತ್ತೆ. ಅದನ್ನೇ ಪೂರ್ತಿ ಬೆಳೆಯೋಕೆ ಬಿಟ್ಟರೆ ನಮಗೆ ಮಾಮೂಲಿ ಗಿಡಗಳು ಬೆಳೆಯಲ್ಲ. ಅದರಿಂದ ನಾನು ಅವನ್ನ ಬೇರು ಸಮೇತ ತೆಗಿತೀನಿ, ಜಾಸ್ತಿ ಇಟ್ಕೊಳ್ಳಲ್ಲ. ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಸ್ವಲ್ಪ ಇನ್ನೂ ಬೇಡದೇ ಇರೋ ಗಿಡ ಯಾವಿರ್ತಾವೋ ಆದಷ್ಟು ನೋಡಿ. ಮಲ್ಲಿಗೆ ಗಿಡ ಚಿಗುರ್ತಾ ಇದೆ ನೋಡಿ, ಕಟಿಂಗ್ ಇಟ್ಟಿರೋದು. ಯಾವಾಗ ಟೈಮ್ ಬಂದ ತಕ್ಷಣ ಕಟಿಂಗಲ್ಲೇ ಹೊಸ ಚಿಗುರು ನಿಮಗೆ ಕಾಣಿಸ್ತಾ ಇರ್ಬೋದು ಸೈಡಲ್ಲಿ. ಈ ಥರ ಚಿಗುರು ಬಂದಾಗ ಮಲ್ಲಿಗೆ ಗಿಡದಲ್ಲಿ ನಾನು ಹಳೆ ಎಲೆಗಳು ತೆಗಿಬೇಕು ಅಂತೇಳಿರೋದು. ಇವು ಕಟಿಂಗ್ ಚಿಗುರಿದ್ರೂ ನಾನು ಈ ಸರಿ ರೀಪಾಟ್ ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕೆಂದರೆ ಎಕ್ಸ್ಟ್ರಾ ಪಾಟ್ಗಳು ಇಡೋಕ್ಕೆ ಜಾಗ ಇಲ್ಲ. ಅದರಿಂದ ಚಿಕ್ಕ ಚಿಕ್ಕ ಪಾಟ್ ಆದರೆ ದೊಡ್ಡ ಪಾಟಲ್ಲಿ ಇಟ್ಕೊಂಡು ಕಾಪಾಡ್ಕೋಬೋದು ಅಂತೇಳ್ಬಿಟ್ಟು ಅದರಲ್ಲೇ ಇರಲಿ ಈ ವರ್ಷ ಅಂತೇಳಿ ಬಿಟ್ಟಿದ್ದೀನಿ. ಏನಂದರೆ ಸುತ್ತ ಇರೋ ಕಳೆ ಎಲ್ಲ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡಿ ಇನ್ನು ಸ್ವಲ್ಪ ಮಣ್ಣು ಬೇಕು ಅಂದ್ರೆ ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ ಈ ಥರ. ಯಾಕೆಂದರೆ ನಾವು ಮೇಲೆ ಹಾಕಿದಾಗ ಮಣ್ಣು ಲೂಸ್ ಇರುತ್ತೆ, ತುಂಬದಂಗೆ ಇರುತ್ತೆ. ಯಾವಾಗ ಬೇರು ಎಳ್ಕೊಂಡು ಮಣ್ಣು ನೀರು ಹಾಕ್ತಾ ಹಾಕ್ತಾ ಗಟ್ಟಿ ಆದಾಗ ಮಣ್ಣು ಅರ್ಧಕ್ಕೆ ಬಂದ್ಬಿಟ್ಟಿರುತ್ತೆ, ಬೇರು ಎಳ್ಕೊಳಕ್ಕೆ ಜಾಗ ಇರಲ್ಲ. ಇವಾಗ ನಾವು ಅದು ಚಿಗುರ್ತಾ ಇದ್ದೀವಲ್ಲ, ಇದರಲ್ಲೇ ಸ್ವಲ್ಪ ಆರೈಕೆ ಮಾಡಿದರೆ ಈ ವರ್ಷ ಇರುತ್ತೆ. ಬರೋ ವರ್ಷಕ್ಕೆ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಅವು ಚೆನ್ನಾಗಿ ಚಿಗುರಿ ಇನ್ನೂ ಚೆನ್ನಾಗಾಗಿರುತ್ತೆ. ಅವ ನಮಗೆ ರೀಪಾಟ್ ಮಾಡ್ಕೊಂಡ್ರೂ ಹೋಗೋ ಚಾನ್ಸ್ ಇರಲ್ಲ ನೋಡಿ. ಎಲ್ಲ ತೆಗ್ದಿದ್ದೀನಿ ನಾನು, ಒಂದು ಚೂರು ಬಿಟ್ಟಿಲ್ಲ, ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಚಿಕ್ಕದು ಸಣ್ಣದು ಎಲ್ಲ ಕೈಯಲ್ಲಿ ತೆಗೆದ್ಬಿಟ್ಟು ಮತ್ತೆ ಮಣ್ಣು ಲೂಸ್ ಮಾಡಬೇಕು, ಈ ಥರ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಇದು ಸಾವಂತಿಗೆ ಗಿಡದಲ್ಲಿ, ಗುಲಾಬಿ ಗಿಡದಲ್ಲಿ ಬೆಳ್ಳುಳ್ಳಿನೂ ಇಟ್ಟಿದ್ದೀನಿ ನಾನು. ವಾಸನೆಗೆ, ಬೆಳ್ಳುಳ್ಳಿ ವಾಸನೆಗೆ ಸ್ವಲ್ಪ ಹುಳದ ಕಾಟ ಕಮ್ಮಿ ಆಗುತ್ತೆ. ಅದು ಅಲ್ಲದೆ ಬೆಳ್ಳುಳ್ಳಿನೂ ನಮಗೆ ಬಂದಂಗೆ ಆಗುತ್ತೆ ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಅಂತ ನೋಡಿ. ಇದರಲ್ಲಂತೂ ಅದು ಯಾವುದೋ ಕಟಿಂಗ್ ಇಟ್ಟಿದ್ದೀನಿ, ಅದು ಕಟಿಂಗ್ ಚಿಗುರಿದೆಯೋ ಇಲ್ಲೋ ಅಂತಲೂ ಗೊತ್ತಾಗಲ್ಲ, ಆ ಥರ ಬೆಳ್ಕೊಂಡಿದೆ ಇದು ಗೋಣಿ ಸೊಪ್ಪು. ಅದನ್ನೆಲ್ಲ ತೆಗಿತೀನಿ. ಗೋಣಿ ಸೊಪ್ಪು ವಿಪರೀತ ಬೆಳೆಯುತ್ತೆ, ಇದು ಒಳ್ಳೆಯದು ಅಂತಾರೆ ಆರೋಗ್ಯವಾಗಿ, ಇದು ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನೀವು ಇದನ್ನು ಹಾಕದೇ ಇದ್ರೂ ಅದಷ್ಟು ತನ್ನಂತೆ ತಾನೇ ಬೆಳೀತಾನೇ ಇರುತ್ತೆ. ಒಂದು ಸರಿ ಅದರಲ್ಲಿ ಹೂವು ಬಂದು ಬೀಜ ಬಂದುಬಿಟ್ರೆ ನಮಗೆ ಗೊತ್ತೇ ಆಗಲ್ಲ. ಕಿತ್ತಿ ಕ ಅದನ್ನು ತೆಗೆದು ತೆಗೆದು ಗಾರ್ಡನ್ ವೇಸ್ಟೆಲ್ಲ ಹಾಕಿರ್ತೀವಲ್ಲ, ಪ್ರತಿಯೊಂದು ಪಾಟಲ್ಲೂ ಬೆಳ್ಕೊಳ್ಳುತ್ತೆ ನೋಡಿ. ಬೇರು ಎಷ್ಟು ಉದ್ದ ಇದೆ, ಮೇಲ್ಗಡೆ ಎಷ್ಟು ಗಿಡ ಚಿಕ್ಕದಾಗಿದೆ, ಬೇರು ಮಾತ್ರ ಆಳವಾಗಿ ಹೋಗಿದೆ. ಅದಕ್ಕೆ ನಾನು ಅದನ್ನು ತೆಗೆಯೋದು ಪೂರ್ತಿ.
ಇದು ನೀವು ಬೀಜ ಸಿಡಿದ್ಬಿಡುತ್ತೆ, ತುಂಬ ಚಿಕ್ಕ ಬೀಜ ಇರುತ್ತೆ ಇದರಲ್ಲಿ ಹೂವು. ನೋ ನಾನಿವಾಗ ಇದನ್ನು ಜಾಸ್ತಿ ಬೆಳೆಯೋಕ್ಕೆ ಹೋಗಲ್ಲ, ಅದೇ ಬೆಳೆದಿರುತ್ತೆ. ಒಬ್ಬೊಬ್ಬರು ಇದನ್ನು ಬೀಜ ಹಾಕಿ ಕೂಡ ಬೆಳೆಸ್ಕೊಂತಾರೆ. ನಾವು ಬೀಜ ಹಾಕೋ ಅವಶ್ಯಕತೆಯೇ ಇರಲ್ಲ, ಯಾಕೆಂದರೆ ನಾವು ಥರ ಮಣ್ಣಲ್ಲಿ ಇದ್ರ ಬೀಜ ಆಲ್ರೆಡಿ ಇರುತ್ತೆ, ನಾವು ಬೇಡ ಅಂದ್ರೂ ಬೆಳೀತಾ ಇರುತ್ತೆ. ನೋಡಿ, ಇದು ಒಂದೊಂದೇ ಗಿಡ ತೆಗಿತಾ ಇದ್ದೀನಿ ನಾನು. ಅಲ್ಲಾಗಲೇ ಹೂವು ಸ್ಟಾರ್ಟ್ ಆಗಿದೆ ನೋಡಿ, ದೊಡ್ಡ ಗಿಡದಾಗ ಅಷ್ಟಾಗತ್ಲೇ ಹೂವು ಸ್ಟಾರ್ಟಾಗಿ ಬೀಜ ಎಲ್ಲ ಸಿಡಿದ್ಬಿಡುತ್ತೆ. ಅದರಿಂದನೇ ಫಾಸ್ಟಾಗಿ ಬೆಳೆದ್ಬಿಡುತ್ತೆ. ನೋಡಿ, ಎಷ್ಟುದ್ದ ಇದೆ ಬೇರು, ಗಿಡ ಎಷ್ಟು ಚಿಕ್ಕದಾಗಿದೆ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟುದ್ದ ಬೇರೆ ಹೋದ್ರೇ ಅದರಲ್ಲಿರೋ ನಾವು ಬೇಕು ಬೆಳೆಸೋ ಗಿಡಗಳಿಗೆ ಜಾಗ ಇರಲ್ಲ. ಅದರಿಂದ ನಾನು ಇದನ್ನು ಪೂರ್ತಿ ಕಿತ್ತಾ ಇದ್ದೀನಿ. ಅದು ಅಲ್ಲದೆ ಇವಾಗ ಮಳೆಗಾಲ ಬೇರೆ, ಇದಕ್ಕೆ ತುಂಬ ಬೆಸ್ಟು. ಅಂತ ಎಲೆ ಮೇಲೆ ವೈಟ್ ವೈಟು ಚುಕ್ಕೆ ಚುಕ್ಕೆ ಬರುತ್ತೆ, ಅದು ಬೇರೆ ಕಡೆಯೂ ಸ್ಪ್ರೆಡ್ ಆಗುತ್ತೆ. ನೋಡಿ, ಇದು ದೊಡ್ಡದು, ಎಷ್ಟು ಆಳವಾಗಿ ಬೇರೋಗಿದೆ. ನಿಧಾನವಾಗಿ ತೆಗಿತಾ ಇದ್ದೀನಿ. ಬಂತು ಅಂದು ಪೂರ್ತಿ ತೆಗ್ದಿದ್ದೀನಿ ಬೇರು. ಇದು ಮೇಲ್ಗಡೆ ಎಷ್ಟಿದೆಯೋ ಕೆಳಗಡೆ ಅಷ್ಟೇ ಇದೆ ಬೇರು. ಇವಾಗ ಅದೆಲ್ಲ ತೆಗೆದ ಮೇಲೆ ಅದರಲ್ಲಿ ಚಿಗುರು, ನಾನು ಕಟಿಂಗ್ ಇಟ್ಟಿರೋದ್ರಲ್ಲಿ ಚಿಗುರು ಕಾಣಿಸ್ತಾ ಇದೆ. ನೋಡಿಬಿಟ್ಟು ಅದೇನು ಚಿಗುರಿದೆ ಕಟಿ ಆ ಕಟಿಂಗು ಕೀಳೋಣ ಅಂದೆ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆ ಚಿಗುರು ಕಂಡಿದ್ದಕ್ಕೆ ಮತ್ತೆ ಚಿಕ್ಕ ಚಿಕ್ಕದಾಗಿರೋವೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ದೀನಿ. ಅದು ಇದು ಅನಿಸುತ್ತೆ, ದವನದ ಕಟಿಂಗ್ ಇಟ್ಟಿದ್ದೀನಿ ಅನಿಸುತ್ತೆ. ನೋಡ್ಬೇಕು ಇನ್ನೊಂದು ಚೂರು ದವನನೇ ಅದು, ದವನ ಸಣ್ಣಗೆ ಅಲ್ಲ, ದವನ ಅಲ್ಲ, ದಾಸವಾಳ. ದಾಸವಾಳ ಸ್ವಲ್ಪ ಯಾವುದೋ ಕಟಿಂಗ್ ಇಟ್ಟಿರೋದು. ನಾನು ಎಷ್ಟೋ ಗಿಡ ಹೋಗಿದ್ದಾವೆ ಅನ್ನಲ್ಲ, ಸುಮಾರಾಗಿ ಕಟಿಂಗ್ ಇಟ್ಟಿದ್ದೀನಿ. ಅದಕ್ಕೆ ಚಿಗುರಿ ಹೂವು ಬಿಡೋವ್ರಿಗೆ ಗೊತ್ತಾಗಲ್ಲ, ಯಾವ ಕಟಿಂಗನ್ನು ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ ಇವಾಗ. ಅದರಿಂದ ಅದೆಷ್ಟೇ ಚಿಕ್ಕದಾಗಿ ಚಿಗುರಿದ್ರೂ ಅದರಲ್ಲೇ ಸ್ವಲ್ಪ ಮಣ್ಣೆಲ್ಲ ಕೆದಕ್ಬಿಟ್ಟು ಗಾಳಿ ಆಡಂಗೆ ಮಾಡ್ತೀನಿ. ಇವರಾದ್ರಿಗಿನ ಸೇವ್ ಮಾಡ್ಕೋಬೋದು ಚಿಕ್ಕ ಪಾಟಲ್ಲಿ, ದೊಡ್ಡ ಪಾಟಲ್ಲಿ ಚಿಕ್ಕದು ಇಟ್ಬಿಟ್ರೆ ಸೇವ್ ಆಗಿರುತ್ತೆ. ನೋಡಿ, ಕತ್ರಿಲೇ ನಾನು ಸುತ್ತ ಮಣ್ಣೆಲ್ಲ ಲೂಸ್ ಮಾಡಿದೆ. ಅದಕ್ಕೇನು ಮಣ್ಣು ಹಾಕೋ ಅವಶ್ಯಕತೆ ಇಲ್ಲ, ಇನ್ನೂ ಚಿಕ್ಕ ಕಟಿಂಗು. ಇವಾಗ ಕಾಣಿಸ್ತಾ ಇದೆ ನೋಡಿ ಎಲೆ, ಅದು ದಾಸವಾಳದ ಎಲೆನೇ ಚಿಕ್ಕದು, ಅಂದರೆ ಯಾವ ಕಲರು ಅಂತ ಗೊತ್ತಾಗಲ್ಲ ಹೂ ಬಿಡೋವರೆಗೂ. ಆಮೇಲೆ ಇದೂ ಅಷ್ಟೇ, ಎಲ್ಲ ಕ್ಲೀನ್ ಮಾಡ್ಕೊಂಡು ಮಣ್ಣು ಲೂಸ್ ಮಾಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದೆಲ್ಲ ಮಾಡ್ಕೊಂಡೆ. ಆಮೇಲೆ ಹಣ್ಣಿನ ಗಿಡ ನೋಡಿ, ಇದು ಹಣ್ಣಿನ ಗಿಡ ಇಟ್ಟಿದ್ದೀನಲ್ಲ, ಅದನ್ನು ಮಣ್ಣು ಲೂಸ್ ಮಾಡಿದ್ದೀನಿ. ಈ ಥರ ಚಿಗುರು ಬಂದರೆ ಇವಾಗ ಮಲ್ಲಿಗೆ ಹೂವಿನ ಕಾಲ ಸ್ಟಾರ್ಟ್ ಆಗ್ತಾ ಇದೆ ಅಂತಲೇ ಅರ್ಥ. ಮಲ್ಲಿಗೆ ಗಿಡದಲ್ಲಿ ಯಾವಾಗ ಆಟೋಮೆಟಿಕ್ ಕಾಲದ ಜೊತೆಗೆ ನಮಗೆ ಪ್ರಕೃತಿ ಅದೇ ಗೊತ್ತಾ, ಇದು ಕಾಲ ಬಂತು ಅಂತ ಅದೇ ತಿಳಿಸ್ಬಿಡುತ್ತೆ, ಚಿಗುರು ಬರುತ್ತೆ ಮಲ್ಲಿಗೆ ಗಿಡದಲ್ಲಿ. ಅವಾಗ ನೋಡ್ಕೊಂಡು ನೀವು ಹಳೆ ಗಿಡ ಅಥವಾ ರೀಪಾಟ್ ಮಾಡ್ಕೋಬೋದು, ಅಥವಾ ಹಳೆ ಎಲೆಗಳೆಲ್ಲ ತೆಗಿಬೋದು, ಅಥವಾ ನಿಮಗೆ ಹೈಟಾಗಿ ಬೆಳೆಸೋಕ್ಕಾಗಿಲ್ಲ ಅಂದರೆ ಹಾರ್ಡ್ ಪ್ರೂನಿಂಗ್ ಮಾಡ್ಕೋಬೋದು, ನಿಮ್ಮಿಷ್ಟ. ಇಲ್ಲ ಬಳ್ಳಿ ಥರ ಬೆಳೆಸ್ಕೋಬೇಕು ಅನ್ನಂಗಿದ್ರೆ ಬಳ್ಳಿ ಥರನೂ ಬೆಳೆಸ್ಕೋಬೋದು. ದುಂಡು ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ಆಮೇಲೆ ಇನ್ನು ಎಷ್ಟೊಂದು ಮಲ್ಲಿಗೆ ಹೂವಿಂದು ಬರ್ತವೆ ಇವಾಗ. ದುಂಡು ಮಲ್ಲಿಗೆಲೇ ಏಳು ಸುತ್ತಿಂದು ದುಂಡು ಮಲ್ಲಿಗೆ, ಆಮೇಲೆ ಇನ್ನೊಂದು ಥರ ಮಲ್ಲಿಗೆ ಹೂವು ಬರುತ್ತೆ, ಅದು ಸ್ವಲ್ಪ ಡಬಲ್ ಪೆಟಲ್ ಇರುತ್ತೆ, ಅದು ಈ ಥರ ಇರುತ್ತೆ. ಕಟಿಂಗಿಂದ ಈಸಿಯಾಗಿ ಬೆಳೆಸ್ಬೋದು. ನಾನು ಜಾಸ್ತಿ ಕಟಿಂಗಿಂದಲೇ ಬೆಳೆಸಿರೋದು ಗಿಡಗಳು. ತ ಇವಾಗ ನಾನು ಕಟಿಂಗ್ ಇಟ್ಬಿಟ್ಟು ಬೇರೆಯವ್ರಿಗೆ ಕೊಡ್ತಿದ್ದೆ, ಇವಾಗ ಕೊಡೋಕ್ಕೋಗಲ್ಲ. ಯಾಕೆಂದರೆ ನನ್ನ ಹತ್ರನೇ ಗಿಡಗಳೆಲ್ಲ ಒಂದೊಂದು ಸತ್ತೋಗಿದೆ. ಮಲ್ಲಿಗೆ ಗಿಡನೂ ಒಂದೊಂದು ಹೋಗಿದೆ. ಮೊನ್ನೆ ಒಂದು ಸರಿ ತೋರಿಸ್ತೀನಿ ನಿಮಗೆ, ಗಿಡ ಪೂರ್ತಿ ಒಣಗೋಗಿದೆ ಅದು ಅಂತ. ಅದರಿಂದ ನಾನು ಯಾವ ಕಟಿಂಗು ಬೇರೆಯವ್ರಿಗೆ ಕೊಡೋಕ್ಕೋಗಲ್ಲ. ಯಾಕೆಂದರೆ ಎಲ್ಲರಿಗೆ ಕೊಟ್ಬಿಟ್ಟು ನನ್ನ ಹತ್ರನೇ ಇರೋಲ್ಲ. ಎಷ್ಟೋ ಸರಿ ನಾನು ಆ ಥರ ಬೀಜಗಳು ಅದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನನಗೆ ಅವು ಸೇವ್ ಆದರೆ ಸಾಕಾಗಿದೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಮೊನ್ನೆಯಿಂದ ಒಬ್ಬರು ಸೇವಂತಿಗೆ ಸಸಿ ಕೊಡಿ, ಅದು ಕೊಡಿ ಅಂತ ಕಮೆಂಟ್ ಹಾಕ್ತಾನೇ ಇದ್ದೀರಿ. ನಂದು ಇವಾಗ ಗಾರ್ಡನ್ ಕೆಲಸ ಮಾಡೋದೇ ನನಗೆ ತುಂಬ ಕಷ್ಟ. ಅಂಥದ್ರಲ್ಲಿ ಸದ್ಯ ಇವಾಗ ಯಾರು ಸಸಿಗಳು ಬೀಜಗಳು ಕೇಳಬೇಡಿ. ನೋಡಿ, ಇದು ಅಷ್ಟೇ ಕಟಿಂಗ್ ಇಟ್ಟಿದ್ದೀನಿ, ಅದು ಚಿಗುರಿದೆ. ಆದರೆ ಸುತ್ತ ನೋಡಿ ಆ ಸೊಪ್ಪು, ಗೋಣಿ ಸೊಪ್ಪು ಎಷ್ಟು ಬೆಳೆದಿದೆ ಅಂತ. ಅದಕ್ಕೆ ಆ ಥರದ್ದೆಲ್ಲ ನಾನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಈ ಥರ ದೊಡ್ಡ ಪಾಟಲ್ಲೇ ಚಿಕ್ಕ ಪಾಟ್ ಇಟ್ಕೊತಿದ್ದೀನಿ. ಇವೆಲ್ಲ ದಾಸವಾಳ, ದಾಸವಾಳದ್ದು ಕ್ಲೀನ್ ಮಾಡ್ಕೊಂಡೆ. ಇದೀಗ ಒಂದು ಲೈನು ಮಾಡ್ಕೊಂಡು ಅದರಲ್ಲಿ ಚಿಕ್ಕವು, ಅದ್ರ ಮುಂದೆ ಇನ್ನೊಂದು ಸ್ವಲ್ಪ ಪಾಟ್ ಇಟ್ಕೊಂಬಿಟ್ರೆ ನಾವು ಅವ್ರು ಹೇಳಿರೋ ಪಾಟಲ್ಲಿ ಯಾವ ಜಾಗ ಬೇಕು ಅಂತಾರೋ ಆ ಪಾಟ್, ಆ ಜಾಗ ನಮಗೆ ಬಿಟ್ಕೊಡೋಕ್ಕಾಗುತ್ತೆ. ಅದರಿಂದ ಆಮೇಲೆ ಇದು ಹಂಗೆ ತುಂಬ ಹುಳ ಬಂದಿರೋ ಎಲೆಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ದಾಸವಾಳದಲ್ಲಿ ಕೂಡ ಗುಂಪು ಗುಂಪಾಗಿ ಬಂದು ಕೆಳಗಡೆಯಿಂದ ಚಿಗುರಿರುತ್ತಲ್ಲ ಅಂಥದ್ದೆಲ್ಲ ತೆಗ್ದಿದ್ದೀನಿ ಗಾಳಿ ಆಡಲಿ ಅಂತ. ಇದು ಇವಾಗ ನಾನು ಅದರಲ್ಲಿ ಚಿಕ್ಕದು ಗ್ಲಾಸಲ್ಲಿಟ್ಟಿರೋ ಕಟಿಂಗ್ ಕೂಡ ನಾನು ಮಣ್ಣು ಲೂಸ್ ಮಾಡಿದ್ದೀನಿ. ಯಾವುದು ಒಂದು ಚಿಕ್ಕದು ದೊಡ್ಡದು ಒಂದು ಬಿಡ್ದಂಗೆ ಸ್ವಲ್ಪ ಮಣ್ಣಲ್ಲೆಲ್ಲ ಮಣ್ಣು ಲೂಸ್ ಮಾಡಿಬಿಟ್ಟು ಪಾಟಲ್ಲಿ ಪಾಟ್ ಇಟ್ಕೊಂಡು ಈ ಥರ ಸೇವ್ ಮಾಡಿದ್ದೀನಿ. ಒಂದೊಂದು ದೊಡ್ಡದಾಗಿ ಬೆಳೆದಿದೆ. ಆಮೇಲೆ ಇದು ಗ್ರೀನ್ ಕನಕಾಂಬ್ರ, ಅದು ಕೂಡ ಚೆನ್ನಾಗಿದೆ. ಆಮೇಲೆ ಇದ್ರ ಮೂರು ಗಿಡ ಹೋಗಿತ್ತು ಅಂದ್ನಲ್ಲ, ಒಂದು ಗಿಡ ಮಾತ್ರ ಚೇತರಿಸ್ಕಂತು, ಇನ್ನು ಎರಡು ಗಿಡ ಸತ್ತೋಯ್ತು, ಅದನ್ನು ತೆಗೆದಾಕಿದ್ದೀನಿ. ಈ ಥರ ದಾಸವಾಳದ ಗಿಡ ಎರಡು ಹೋಯ್ತು ಮತ್ತೆ ಈ ಸರಿ. ಮೊದಲು ಬೇಸಿಗೆಯಲ್ಲಿ ಒಂದು ಎರಡು ಮೂರು ಹೋಯ್ತು, ಈ ಸರಿ ಒಂದು ಜಾಸ್ತಿನೇ ಕಳ್ಕೊಂಡೆ ನಾನು. ಇವಾಗ ಅದಕ್ಕೆ ನಾನು ಆ ಕಟಿಂಗ್ ಯಾರಿಗೂ ಕೊಡಲ್ಲ ಅಂತ ಹೇಳೋದು. ಯಾಕೆಂದರೆ ಆ ಕಟಿಂಗ್ ಅಕಸ್ಮಾತು ಇವಾಗ ಸತ್ತಿರೋ ಗಿಡಗಳು ನಾನು ಕಟಿಂಗ್ ಇಟ್ಟು ಅದು ಇದ್ರಿಗಿನ ನನಗೆ ಅದು ಉಳ್ಕೊಳಕ್ಕಾಗುತ್ತೆ, ಉಳಿಸ್ಕೊಂಡಂಗೆ ಆಗುತ್ತೆ ಅನ್ನೋ ಇದಕ್ಕೆ ಕಟಿಂಗ್ ಯಾರಿಗೂ ಕೊಡಲ್ಲ ಅಂತ ಹೇಳ್ತಾ ಇರೋದು. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡೆ. ಆಮೇಲೆ ಗುಲಾಬಿ ಗಿಡ, ಗುಲಾಬಿ ಕಟಿಂಗ್ ಇಟ್ಟಿದ್ನಲ್ಲ ಅವು ಕೂಡ ಚಿಗುರಿರೋವು. ಯಾವ್ಯಾವ ಕಟಿಂಗ್ ಇಟ್ಟಿದ್ನೋ ಎಲ್ಲ ಪಾಟು ಚಿಗುರಿದಾವೆ ಒಂದೊಂದು, ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಇವಾಗ ಸ್ವಲ್ಪ ಜಾಗ ಮಾಡಿದ್ನಲ್ವ, ಇಲ್ಲಿ ಇವಾಗ ನಾನು ಆ ಕಡೆಯಿಂದ ಸ್ವಲ್ಪ ಎಕ್ಸ್ಟ್ರಾ ಅವರು ತೆಗೀರಿ ಅಂತ ಹೇಳ್ತಾರಲ್ಲ ಗಾ ಪಾಟ್ಗಳು, ಅವನ್ನ ತಂದು ಇಲ್ಲಿ ಇಡೋಕ್ಕೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಆ ಥರ ಹಿಂಗೆ ಮಾಡ್ಕೊತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಅವನ್ನ ಪ ಇದರ ನಾನು ಸ್ಟ್ಯಾಂಡ್ ಮೇಲೆ ಕೂಡ ಇಟ್ಟೆ ನೋಡಿ ಇದನ್ನು. ಮೊದಲು ನೆನ್ನೆ ಕೆಳಗೆ ಇಟ್ಟೋಗಿದ್ದೆ ಒಂದಿನ ಮುಂಚೆ. ಇದಾದ ಮಾರನೇ ದಿನ ಗ್ರೋ ಬ್ಯಾಗ್ ತುಂಬ ತ್ಯಾವ ಇರುತ್ತೆ, ಕೆಳಗಡೆನೇ ಇಟ್ಬಿಟ್ರೆ ಅಂತ ಆ ಥರ ಬಕೆಟ್ ಮುಚ್ಚಳ ಇರುತ್ತಲ್ಲ ಸ್ಟ್ಯಾಂಡ್ ಮೇಲೆ ಅದು ಮಾಡಿ ಇಟ್ಟಿದ್ದೀನಿ. ಲಾಸ್ಟ್ ಇನ್ನು ಹೋಗ್ಬೇಕಾದ್ರೆ ನನ್ನ ಮಗ ಪಕ್ಕದ ಬಿಲ್ಡಿಂಗಿಂದ ಏನೋ ನೋಡೋಕೆ ಹೋಗಿದ್ನಂತೆ ಪಕ್ಕದ ಬಿಲ್ಡಿಂಗಲ್ಲಿ, ಆವಾಗ ವಿಡಿಯೋ ಮಾಡಿರೋದು. ಇದು ಸಸ್ಪೆನ್ಸ್ ಆಗಿ ನನಗೆ ಕಳಿಸಿದ್ದ, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಕೆಲಸ ಮಾಡಿ ಲಾಸ್ಟು ಎಂಡು ಇನ್ನು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ನಾನು ಒಂದು ಜಾಗ ಮಾಡಿಬಿಟ್ಟು ಒಂದೇ ಒಂದು ದಾಸವಾಳ ಆ ಜಾಗಕ್ಕೆ ಇಡಬೇಕು ಅಂತ ತರ್ತಾಯಿದ್ದೆ. ಅದು ಹಂಗೆ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಜನ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಿಲ್ಲ, ಸಪೋರ್ಟ್ ಮಾಡ್ತಿಲ್ಲ. ನೋಡಿ, ಅಲ್ಲಿಂದ ನಾನು ಆ ಕಡೆ ಒಂದೊಂದು ಕಡೆ ಸೇರಿರ್ತಾವಲ್ಲ, ಅದು ದಾಸವಾಳ. ಈ ಥರ ಹುಡುಕಿ ಹುಡುಕಿ ದಿನ ತಂದು ಒಂದೇ ಕಡೆ ಸೇರ್ಸ್ಕೊತಾ ಇದ್ದೀನಿ. ಅಲ್ಲಿಟ್ಬಿಟ್ಟು ಇನ್ನು ಲಾಸ್ಟ್ ಮುಗೀತು ಕೆಲಸ. ಅದಿಷ್ಟು ನೀವು ಕಾಣಿಸ್ತಾ ಇರ್ಬೋದು, ಅಲ್ಲಿ ಮಾಡಿರೋದೆಲ್ಲ ಟಬ್ಗಳು ಅವು ಎಲ್ಲ ಕಾಣಿಸ್ತಾ ಇದೆ. ಇವಾಗ ನಾನು ಪಾಟ್ ಇಟ್ಟಿದ್ನಲ್ಲ, ಅವೇ ಲೈ ಲೈನ್ ಎರಡು ಲೈನ್ ಕ್ಲೀನ್ ಮಾಡ್ಕೊಂಡಿದ್ದು ನಾನು. ಅದಾದಮೇಲೆ ಈ ಥರ ಸ್ಟೂಲು ಅವು ಎಲ್ಲ ಎತ್ತಿಡ್ತಾ ಇದ್ದೆ. ಅವ್ನು ನನಗೆ ವಿಡಿಯೋ ಕಳಿಸಿದ್ದ, ಅದು ನನಗೆ ಇದ್ರ ಜೊತೆ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಹೆಂಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟೋಗಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.